ಇವತ್ತು ನಾನು ಹೆಚ್ಚು ಮಾತಾಡೋದಿಲ್ಲ, ಯಾಕೆಂದರೆ ನೀವೆಲ್ಲ ಬಂದದ್ದು ಯಾಕೆಂತ ನನಗೆ ಗೊತ್ತಿದೆ. ಶ್ರೀನಿವಾಸ ಕಲ್ಯಾಣದ ಆ ಉತ್ಸವವನ್ನು ಈಗ ನೋಡಲಿಕ್ಕೆ ತುಂಬ ಒಳ್ಳೆಯ ಕಾರ್ಯಕ್ರಮ. ಇದನ್ನು ನಾನು ಬೇರೆ 2-3 ಕಡೆ ನೋಡಿದ್ದೇನೆ. ಮಾತ್ರ ನಮ್ಮ ಡಾಕ್ಟರ್ ಸತ್ಯಪ್ರಕಾಶ್ ಅವರು ಮಾಡಿದಂತಹ ಆ ಶ್ರೀನಿವಾಸ ಕಲ್ಯಾಣವನ್ನು ನಾನು ಪೂನಾದಲ್ಲಿ ನೋಡಿದ್ದೇನೆ. ಅದನ್ನು ನೋಡಿದ ಮೇಲೆ ನನಗೆ ಆಸೆ ಆಯಿತು. ನಾನು ಕಟ್ಟಿದಂತಹ 2 ದೇವಸ್ಥಾನ ಇದೆ. ಒಂದು ನನ್ನ ಬಿಸ್ನೆಸ್ ಎಲ್ಲಿ ಮಾಡ್ತೇನೆ ಆ ಊರಿನಲ್ಲಿ ಒಂದು ದೇವಸ್ಥಾನ ಮತ್ತು ಈ ರಾಜರಾಜೇಶ್ವರಿ. ನನಗೆ 2 ದೇವಸ್ಥಾನದಲ್ಲಿ ಒಂದು ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಆಗಿತ್ತು. ಅದಕ್ಕೆ ಅನುಕೂಲ ಇಷ್ಟು ದೊಡ್ಡ ಜಾಗ ಮತ್ತು ಈ ರಾಜರಾಜೇಶ್ವರಿಯ ಆಶೀರ್ವಾದ, ಇದರಿಂದಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡಲು ನಮ್ಮ ಎಲ್ಲ ಕಮಿಟಿಯವರ ಸಹಾಯದಿಂದ ನಾನು ಇಲ್ಲಿ ಮಾಡ್ತಿದ್ದೇನೆ. ನಾನು ಎರಡೇ ಮಾತು, ಹೆಚ್ಚು ಮಾತಾಡೋದಿಲ್ಲ, ಯಾಕೆಂದರೆ ಇನ್ನು 5 ನಿಮಿಷ, 5ರಿಂದ 10 ನಿಮಿಷ ಸದಾಶಿವನ ಮಾತಾಡಲಿಕ್ಕಿದ್ದಾರೆ. ಮತ್ತು ನಮ್ಮ ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಿದ್ದೇವೆ. ಇವತ್ತು ಅಮ್ಮ ರಾಜರಾಜೇಶ್ವರಿ ಇಲ್ಲಿ ದರ್ಬಾರು ಮಾಡಿದ್ರಂತ ತೋರಿಸಿಕೊಟ್ರು. ಈ ದರ್ಬಾರು ಕಟ್ಟೆ ಯಾಕೆ ಅಂತ ಹೆಸರು ಬಂತು ಅಂತ ಅದನ್ನು ಇವತ್ತು ಆ ಅಮ್ಮ ತೋರಿಸಿಕೊಟ್ಟಿದ್ದಾರೆ. ಇಷ್ಟು ಒಳ್ಳೆ ಕಾರ್ಯಕ್ರಮ ಇಲ್ಲಿ ಆಗ್ತದೆ ಅಂತ ನಾನು ಯಾವಾಗಲೂ ನೆನೆಸಿರಲಿಲ್ಲ. ಯಾಕೆಂದರೆ ನಾವು ಈ ದೇವಸ್ಥಾನವನ್ನು ಮಾಡಿದ ಮೇಲೆ ಇಷ್ಟು ಒಳ್ಳೆ ಜಾಗವನ್ನು ನಾವು ತಕ್ಕೊಂಡಿದ್ದಾದಂದರೆ ಇದು ಆ ಶ್ರೀನಿವಾಸನೇ ಇರಬೇಕು. ಯಾಕೆಂದರೆ ಇಂಥ ಕಾರ್ಯಕ್ರಮ ನನಗೆ ಇಲ್ಲಿ ಆಗಲೇಬೇಕಂತ, ಇಲ್ಲದಿದ್ದರೆ ಇಷ್ಟು ಒಳ್ಳೆ ಜಾಗವನ್ನು ನಾವು ಯಾವತ್ತೂ ತಗೊಳ್ತಿರಲಿಲ್ಲ. ನಿಜವಾಗಿ ನಾನು ಹೆಚ್ಚು ಮಾತಾಡೋದಿಲ್ಲ. ನನಗೆ ನಿಮ್ಮೆಲ್ಲರಲ್ಲಿ ಒಂದು ಆಸೆ ಇದೆ. ಇಷ್ಟು ಜನ ಬಂದಿದ್ದೀರಿ, ನಿಮ್ಮ ಒಂದು ಆಶೀರ್ವಾದ ನನ್ನ ಹೆಂಡತಿ ಮಕ್ಕಳಿಗೆ ಬೇಕು. ಯಾಕೆಂದರೆ ನಾನು ಏನು ಕೆಲಸ ಮಾಡ್ತಿದ್ದೇನೆ ಆ ಕೆಲಸವನ್ನು ಅವರು ಕೂಡ ಮುಂದೆ ಮಾಡಬೇಕು ಅಂತ, ಕೆಲಸ ಮುಂದೆ ಮಾಡಬೇಕು ಅಂತ ನನ್ನ ಒಂದು ಆಸೆ. ಅದನ್ನು ಮಾಡಲಿಕ್ಕೆ ನಿಮ್ಮ ಎಲ್ಲರ ಆಶೀರ್ವಾದ ಬೇಕಂತ ನಾನು ನಿಮ್ಮ ಹತ್ರ ಕೇಳಿಕೊಳ್ತೇನೆ. ಹೆಚ್ಚು ಮಾತಾಡೋದಿಲ್ಲ, ಯಾಕೆಂದರೆ ಪ್ರತಿ ಸಲ ನೀವು ನನ್ನ ಭಾಷಣವನ್ನು ಕೇಳ್ತೀರಿ. ಇವತ್ತು ನಮ್ಮ ಸದಾಶಿವಣ್ಣನವರ ಭಾಷಣ ನಮಗೆ ಕೇಳಲಿಕ್ಕಿದೆ, ನಾನು ಹೆಚ್ಚು ಮಾತಾಡೋದಿಲ್ಲ. ಡಾಕ್ಟರ್ ಸತ್ಯಪ್ರಕಾಶ್ ಅವರ ಬಗ್ಗೆ ನನಗೆ ಮಾತಾಡಬೇಕಾಗ್ತದೆ. ಅವರು ಈಗ ಹೇಳಿದರು, ಅವರ ತಂದೆ ಮತ್ತು ನಮ್ಮ ತಂದೆ ತುಂಬ ದೋಸ್ತಿಗಳಂತ. ತುಂಬ ನನಗೆ ಅಭಿಮಾನ ಡಾಕ್ಟರ್ ಸತ್ಯಪ್ರಕಾಶ್ ಅವರು ಈ ಊರಿನವರಾದರೂ ಕೂಡ ನನಗೆ ತುಂಬ ಲೇಟಾಗಿ ಅವರ ಪರಿಚಯ ಆಯಿತು. ಆದರೆ ಆದ ಮೇಲೆ ಇಷ್ಟು ಒಳ್ಳೆ ಪರಿಚಯ ಆಯಿತು ಅಂದರೆ ನನಗೆ ತುಂಬ ಅಭಿಮಾನ. ಇಂತಹ ಒಳ್ಳೆ ಒಂದು ಫ್ರೆಂಡ್ ಹತ್ರ ನಮ್ಮ ದೋಸ್ತಿ ಇಷ್ಟು ಲೇಟ್ ಆಯಿತು, ಆದರೆ ಇವತ್ತು ಒಳ್ಳೆ ದೋಸ್ತಿ ಆಗಿದೆ ಅಂತ ನನಗೆ ತುಂಬ ಗೌರವ ಅವರ ಬಗ್ಗೆ. ಯಾಕೆಂದರೆ ಅವರು ಮಾಡುವಂಥ ಕೆಲಸ ನಿಮಗೆ ಗೊತ್ತಿರಲಿಕ್ಕಿಲ್ಲ.
ಬಾಂಬೆ ಡಾಕ್ಟರ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದಾರೆ. ಅವರೀಗ ನಮ್ಮ ಊರಿನವರಿಗೆ ಬಾಂಬೆಯಲ್ಲಿ ಒಳ್ಳೆಯ ಡಾಕ್ಟ್ರ ಚಿಕಿತ್ಸೆ ಸಿಗಬೇಕಂತ ದೊಡ್ಡ ಒಂದು ಪ್ರಾಜೆಕ್ಟ್ ಅವ್ರು ಮಾಡ್ತಿದ್ದಾರೆ. ದೊಡ್ಡ ಪ್ರಾಜೆಕ್ಟ್ ಅಂದರೆ ಕಡಿಮೆ ಅಂದರೆ ಒಂದು 250 ಕೋಟಿಯ ಪ್ರಾಜೆಕ್ಟ್ ಮಾಡ್ತಿದ್ದಾರೆ. ಅದರ ಮುಖ್ಯಸ್ಥರಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ನಮ್ಮ ಊರಿನವರು ಯಾರು ಕೂಡ ಬೊಂಬೆಯಲ್ಲಿದ್ದಂತಹ ನಮ್ಮ ತುಳು ಸಮಾಜದವರು, ಕನ್ನಡದವರು ಯಾರಿಗೂ ಕೂಡ ಕಷ್ಟ ಆಗಬಾರದು. ಕಷ್ಟ ಆದರೆ ಆ ನಮ್ಮ ಹಾಸ್ಪಿಟಲ್ನಲ್ಲೇ ಅವರ ಚಿಕಿತ್ಸೆ ಆಗಬೇಕು, ಅವರಿಗೆ ಏನು ಕಷ್ಟ ಆಗಬಾರದಂತ. ಆದರೆ ಈ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವರಿಂದಾಗಿ ನನಗೆ ಮಾಡಲಿಕ್ಕೆ ಆಯಿತು. ಯಾಕೆಂದರೆ ನನಗೆ ಗೊತ್ತಾಯಿತು ಈ ಕಾರ್ಯಕ್ರಮವನ್ನು ಅವರ ಮುಂದಾಲುತ್ವದಲ್ಲಿ ಎಲ್ಲ ಕಡೆ ಮಾಡ್ತಿದ್ದಾರೆ, ಅವರು ಅದಕ್ಕೆ ಎಲ್ಲ ಸಪೋರ್ಟ್ ಕೊಡ್ತಾರೆ. ಆ ಕಾರಣದಿಂದಾಗಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ನಮ್ಮ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ಬೋದಂತ. ಐಕಾರ್ ಬಂಡೇರು ಧಾರಾಳ ಮನ್ಪುಳೆ ಯಾನು ಪೂರಣಿ ನಿಕ್ಲೆಗೆ ಸಪೋರ್ಟ್ ಕೊಡ್ಪೆ, ಏನಾದ್ರು ಎಂಚಿನ ಆಪಣಂಚಿನ ಕೆಲಸನ ಯಾನು ಮನ್ಪೆ. ಆಕಲ್ ಕಣ್ಣನಿ ಬಿಡದಿರು ರಡ್ಜನ್ಲ ಡಾಕ್ಟರ್ ಆದಿತ್ಯರ್ನಲ್ಲ ಈತ್ ಪೊರ್ತು ಕೊರ್ತೇರು ಪಂಡ ನನ್ನ ನಮ್ಮ ಉಷಾ ಭಟ್ರು ಏತ ಎರಡ ಪಾತೇರ್ದಿರ್ದಂಗೆ ಗೊತ್ತು ಪಂದು ಕಮ್ಮಿಡಿ ಆರ್ನ ಅರ್ಧ ಪೊರ್ತು ಆಕಲಿಗೆ ಎತ್ತದು ಪೇರೆ ನಂದಾಜಿ ಉಷಾಕ ಆತು ಪಾತೇರ್ನಲ್ಲ ಆರು ಏಪಲ ಆರು ಆತು ಬಿಸಿ ಇತ್ತೇರ್ನಲ್ಲ ಈ ಕಾರ್ಯಕ್ರಮ ಬೋರ್ಡ್ ಅದು ಮಸ್ತ್ ಟೈಮ್ ಕೊಡ್ತೇರಿ.
ಕೆಳಗಡೆ ಇತ್ ಕಡೆ ತಿರ್ಕೊಂಡು ಕುತ್ಕೊಳಕ್ಕೆ ಅಂತಾರಪ್ಪ, ಈ ಕಡೆ ತಿರ್ಕೊಂಡು ಈ ಕಡೆ ತಿರ್ಕೊಂಡು
ಐಕಾತ್ರ ಆರಿಗೆ ಒಂಜಿ ಮಲ್ಲ ಕ್ಲಾಪ್ ನಿಕ್ಲು ಮಾಂತಿರ್ಲ ಬೊಟ್ಟದು ಆರ್ನ ಒಂಜಿ ಸ್ವಾಗತ ಅನ್ಕೊಡು. ಬೊಕ್ಕ ಇನಿ ಸ್ಟೇಜ್ ಇಡಿಯಾನ್ ಮಾಂತಿರ್ನಲ್ಲ ಪುದರ್ ಪನ್ಪುಜಿ ಮಾಂತ ನಿಕ್ಲು ಗೊತ್ತಿತ್ತು ಅಂಕ್ಲಿ ನಿಕ್ಲು ಮಾಂತಿರ್ಲ ಪಂಡ ನನ್ನ ಟೈಮ್ ನಾನು ಹಾಲ್ ಮನ್ಪುಜಿ.
ಸ್ವಲ್ಪ ಕಮ್ಮಿ ಮಾಡೋದು.
ಐಟ್ ಎನ್ನ ಬೊಂಬೈದ ಕೆಲವು ರಿಲೇಟಿವ್ ನಕ್ಲು ಉಳ್ಳೇರಿ, ಬೊಕ್ಕ ನಮ್ಮ ಪೂರ ಊರ್ದಾಕ್ಲಿ ಅಕ್ಲ ವಿಷಯ ಹೆಚ್ಚ ಪನ್ಪುಜಿ.
ದೀಪ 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 ದೀಪ
ನಾನ ಏನು ಸದಾಶಿವಣ್ಣಕ್ಕೆ ಒಂಜಿ ರಿಕ್ವೆಸ್ಟ್ ಮನ್ಪೆ, ಆರು ಎದುರುಡು ಪೋದು ಆ ಕುರ್ಸುಡು ಒಂಜಿ ಕುಲ್ಲುದು ವಿರಾಜಮಾನ ಅವಡು ಬಂಡದು ಯಾನ್ ಆರಟ ಕೆಂಡೊನ್ಬೆ.
ಎಣ್ಣೆ ಜಾಸ್ತಿ ಹಾಕ್ಬಾರ್ದು. ತುಂಬಾ ಇದೆಯಾ?
ಎನ್ನಲ ಸದಾಶಿವಣ್ಣನಲ ಭಾರಿ ದೋಸ್ತಿ ದೋಸ್ತಿ ಅಣ್ಣ ಎಂಕಲ್ನ ಹೆಚ್ಚೆಜ್ಜಿ 4-5 ವರ್ಷದ ದೋಸ್ತಿ. ಆಣ ಎಂಕಲ್ ಒಂಜಿ ರಡ್ಡು ಮಲ್ಲ ವ್ಯವಹಾರ ವರಿಯ ಕೊರಿಯಕ ಮಂತೊಂದು ಎಂಕಲ್ ರಡ್ಡು ಮಲ್ಲ ವ್ಯವಹಾರ ಮಂತೊಂದು ಎಂಚಿನ ಮಲ್ಲ ಮಲ್ಲ ಕಾಸದ ಮೀನ ಅದು ಪುದಲ ಅಂಚ ನಿಕ್ಲು ಎನ್ನುದು ಪಾರು ಅಂಚಿನ ಎನ್ನೊಂಡಿ ದಾದ ಬಂಡ ಆರೆ ಎಂಕೊಂಜಿ ಕುಂಬ್ಳೆ ದೇವಸ್ಥಾನಗ್ ಆರೇನೊಂಜಿ ಲೆತ್ತೊಂದು ಪೋಪುಣ ಅಂಚಿನ ಒಂಜಿ ಅವಕಾಶ ಎಂಕ್ ತಿಕ್ಕದಿನಿ ಅಲ್ಪ ಎಂಕೊಂಜಿ ಮಲ್ಲ ಪುದರ್ದಿತ್ತೇರಾರು. ಆ ಕೆ ಕೆ ಏನನ್ನ ಕೆ ಕೆ ನಾಡೆ ಲೆತ್ತೊಂದು ಬೈದೇರು ಪಂಡದು. ಕೆ ಕೆ ನಾಡೆ ಪಂಡ ಕಣಿಪುರ ಕೃಷ್ಣನಾಡೆ ನಮ್ಮ ಈ ಕೆ ಕೆ ಶೆಟ್ರು ಏನನ್ನು ಲೆತ್ತೊಂದು ಪೋತನೆ. ನಿಜವಾದಲ ಆ ಕಣಿಪುರ ಕೃಷ್ಣನಾಡೆಗೆ ಯಾನಾರಲ್ಲಿ ಲೆತ್ತೊಂದು ಪೋತನೆ. ಆಣ ಆ ಸಾಲನು ಆರು ಏನಡಗೆ ತೊಂಡೇರಿ ಆರು ಏನನ್ನ ಅಂಚನೆ ಮದವೂರು ದೇವಸ್ಥಾನಗಳಲ್ಲಿ ತಂದು ಪೋಯರು.
ನೋಡಿ, ಯಾರು ಹೋಗ್ಲೇಬಾರ್ದು.
ಅಲ್ಪ ಏನಡ ಪೂರ ಕೆಲಸ ಮನ್ಪತ್ಗೆ ತೊಂಡೇರು. ಅಂಚಂಜಿ ರಡ್ಡು ವ್ಯವಹಾರ ಎಂಕ್ಲೊಂಜಿ ಮಲ್ಲ ಮಂತದ. ಆಣ ಸದಾಶಿವಣ್ಣೆ ಮಲ್ಲ ಸಾಗರ ನಮ್ಮ ಅಕ್ಕಲ್ನ ಎದುರು ಎಲ್ಲೇ ಒಂಜಿ ಕೈತೋಡು ಆಂಡ ಆರು ಏಪಲ ತೋಜಾವುಜೇರಿ ಯಾನು ಈತ್ ಮಲ್ಲ ಸಾಗರ ಉಲ್ಲೇಂದು ಉಲ್ಲೇಂದು ಓಲ ತೋಜಾವುಜೇರಿ ಸಿಂಪಲ್ ಅದು ಉಲ್ಲೇರು ನಿಖಲೆ ತೋಜುನ ಆರು ಏತ್ ಸಿಂಪಲ್ ಉಲ್ಲೇರಿಂದು. ಆರ್ನ ಸಾಧಾರಣ ಒಂಜಿ 100 ಕಂಟ್ರಿಡ್ ಸಾಧಾರಣ ಆರ್ನ ಎಕ್ಸ್ಪೋರ್ಟ್ ಆಪುಂಡು. ದಾಲ ತೋಜಾವುಜೇರಿ ಏಪ ತೂನಲ ಫಾರಿನ್ ಉಪ್ಪೇರ ಏಪಲ ಊರುಡು ಉಪ್ಪೇರಿ ಆರು ಎಂಚ ಪೋಪೇರಿ ಎಂಚ ಬರ್ಪೇರಿ ಏನಾರಡ ಪನ್ಪೆ ಇರೊಂಜಿ ಹೆಲಿಕಾಪ್ಟರ್ ಮಿನಿ ಗೆತ್ತೊಂಡಾರ್ನಾಡ ಎಂಕ್ಲೆಲ್ಲ ಬರಿಯರೆ ಬಂಗ ಆಪುಂಡು ನಡುಟ್ಟು ಮಿನಿ ಅಮ್ಮಂದ ಮಿನಿ ಉಂತ ಇರ್ನಾಡ ಎಂಕಲ ಒಟ್ಟಿಗೆ ಇರ್ನ ಬರುಲಿ ಪಂಡದು ಪಂಡ ಆ ಕೆಪಾಸಿಟಿ ಆರಡ ಉಂಡು ಅಂಚ ಪನ್ಪುಡೆ ಆರೆ ಬೇಗ ಒಂಜಿ ಹೆಲಿಕಾಪ್ಟರ್ ಗೆತ್ತೊಂಡೇರ್ನಾಡ ಎಂಕ್ಲೆಗ್ಲ ಒಂಚೂರು ಅನುಕೂಲ ಆವು ಅಂಚಿನ ದಯಪಂಡನಾಡ ಯಾನ್ ಆರ್ನ ಬಗ್ಗೆ ಕೇಂದೆ ನಿಖಲಿಗೆ ಶಾಕ್ ಆವು. ಆರು ಕಮ್ಮಿಡಿ ಕರಿ ವರ್ಷ ಕಮ್ಮಿಡಿ ಕಮ್ಮಿಡಿ 150 ಕೋಟಿ ರೂಪಾಯಿ ಜನಕ್ಲೆಗ್ ಆರು ಪಟ್ಟದೇರು. ಇಂದು ನಂಗೆ ಅರ್ಥ ಮಂತೋನೇರು ಸಾಧ್ಯಜಿ ಯಾನು 150 ಕೋಟಿ ಅಪಲ ತೂತಲ್ಲಜ್ಜಿ ಅಣ್ಣ ಅಂಚಿನಂದೇನಾರು ದಾನವಂತದಿರಪ್ಪ ಆರು ಎಂಚಿನಾರು ಪಡೊಂದು ಆರ್ನ ಬಗ್ಗೆ ಅನ್ನ ನಿಕ್ಲೆ ಪನೊಡೊಂದು ಇಜ್ಜಿ. ಅಣ್ಣ ಎಂಕೊಂಜಿ ಮಲ್ಲ ಪ್ರೌಢ ಬಂಡ ಎಂಚಿನ ಬಂಡ ಆರು ಎನ್ನ ದೋಸ್ತಿ ಸದಾಶಿವಣ್ಣ ದೋಸ್ತಿ ಅದೇ ಅಂದ್ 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 ಎಡ್ಡೆ ದೋಸ್ತಿ ಎಂಕ್ಲು ಭಾರಿ ದೋಸ್ತಿ ಪಂಡ ಒಲ್ಲ ಹೆಚ್ಚಾದ ಕಾರ್ಯಕ್ರಮ ಕಾಸರಗೋಡು ಹೆಚ್ಚಾದ ಕಾರ್ಯಕ್ರಮ ಎಂಕ್ಲು ಒಟ್ಟಿಗೆ ಉಪ್ಪು ಆರ್ನ ಬೇರೆ ಏನ್ಲ ಪೋಪೇನು ದಯಪಂಡ ನನ್ನ ಊರ್ದಕ್ಲ ಆರ್ನ ಲೆಪ್ಪಣಗ ಆರ್ನ ಪುದರ್ದ ತೀರ್ಥಗೊಂಜಿ ಎನ್ನ ಪುದರ್ ಪಾಡ್ದಿನ ಊರ್ದಕ್ಲೆ ಒಂಜಿ ಸಮಾಧಾನ ಆಪುಜಿ ಅವೊಂಜಿ ಕಂಪಲ್ಸರಿ ಪಾಡ್ಬೇರು ಅಂಚಾಯಿನೆಟ್ ಆರ್ನೊಟ್ಟಿಗೆ ನಾನು ಪೋಂದುಪ್ಪೆ. ಇನಿ ಆರೆಗೊಂಜಿ ಸತ್ಕಾರ ಮನ್ಪುಡಿಂದಂಡ ಯಾನೊಂಜಿ ಆಯುಷ್ಯೋಡು ಎಂಜಿ ಮಲ್ಲ ಖುಷಿ ಪಡೆಪ ಐದು ಮಲ್ಲ ಖುಷಿ ಎಂಕ್ ಇನಿ ಮುಟ್ಟ ಉಲಾತುಜಿ. ಅಂಚಿನ ಒಂಜಿ ಸದಾಶಿವಣ್ಣನು ನಮ್ಮ ರಾಜರಾಜೇಶ್ವರಿನ ವಟಾರಡು ಒಂಜಿ ಸತ್ಕಾರ ಮನ್ಪುಡಿಂದ ಬಂಡ ಐದು ಮಲ್ಲ ಖುಷಿ ಎಂಕ್ ಓಲ ಇಜ್ಜಿ. ಆ ಸತ್ಕಾರನು ಇತ್ತ ಎಂಕ್ಲು ಮಂತೊಂದು ಆರ್ನ ವಿಷಯ ಹೆಚ್ಚ ಪಾತ್ರೆ ಅಗತ್ಯ ಇಜ್ಜಿ. ನಿಕ್ಲೆ ಪಂಡೆ ಆರ್ನ ಒಂಜೇ ವರ್ಷದ ಪಂಡೆ ಆರ್ ಎಂಚಿನಾರು ಪಂಡದು ಐನ ಪನ್ಪುನ ಅಗತ್ಯ ಇಜ್ಜಿ. ಆರ್ನ ಆ ಸತ್ಕಾರ ಮನ್ಪ ಬೊಕ್ಕ ಆರು ಒಂಜಿ 10 ನಿಮಿಷ ಪಾತ್ರೆ ಬೇರೆ ದಯಪಂಡ ಆ ಶ್ರೀನಿವಾಸನ ಕಲ್ಯಾಣದ ಪ್ರೋಗ್ರಾಮ್ಗೆ ಆಲ್ರೆಡಿ ಮಸ್ತ್ ಪೊರ್ತಾತನು ಬೊಕ್ಕ ಏರ್ಲ ಪಾತೇರಿ ಇಜ್ಜೇರಿ. ನಾನು ಆರ್ನ ಸತ್ಕಾರ ಕಾರ್ಯಕ್ರಮ ಶುರು ಮನ್ಪೊಡು ಪಂಡದು ಯಾನು ಆಯೋಜಕರಡ ಕೇನ್ಬೆ ಬೊಕ್ಕ ಎಂಕಲ ಪೂರ ಕಮಿಟಿ ದಕ್ಲು ಬೊಕ್ಕ ಊರ್ದಕ್ಲು ಪೂರ ಮಸ್ತ್ ಈ ಕಾರ್ಯಕ್ರಮ ಕೆಲಸ ಮಂತದೇರು ಅಕ್ಲೆಗೆ ಮಾತ್ರ ಒಂಜಿ ಮಲ್ಲ ಕ್ಲಾಪ್ ಕೊಟ್ಟು ನಿಕ್ಲು ಮಸ್ತ್ ಅಕ್ಲೆಗೆ ಎನ್ನಲ ಒಂಜಿ ಮಲ್ಲ ಧನ್ಯವಾದ. ಮಸ್ತ್ ಮಾಂತೆರ್ಲ ನಿಕ್ಲು ಕೂಡ್ದು ಈ ಕೆಲಸ ಮಂತ್ರೇಟಿ ಈತ ಪೊರ್ಲುದ ಕಾರ್ಯಕ್ರಮ ಆತನು ಐಕಾತ್ರ ನಿಕ್ಲೆ ಮಾತ್ರೆಗಳೇನು ಒಂಜಿ ನಮಸ್ಕಾರ.